ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರು ನಮಸ್ತೆ. ಅದರಲ್ಲೂ 2024ರ ಲೋಕಸಭಾ ಚುನಾವಣೆಯಲ್ಲಿ ಸೌಜನ್ಯ ಪರ ನೋಟ ಅಭಿಯಾನಕ್ಕೆ ಕೈಜೋಡಿಸಿ ನೋಟ ಮತದಾನ ಮಾಡಿರುವಂಥ ಮತದಾರರಿಗೂ, ಅದರಲ್ಲೂ ನೇರವಾಗಿಯೂ ಇಂಡೈರೆಕ್ಟ್ ಆಗಿಯೂ ಪಕ್ಷದಲ್ಲಿದ್ದು ಕೆಲವೊಂದು ಅಧಿಕಾರಿಗಳು ಇಂಡೈರೆಕ್ಟ್ ಆಗಿ ನಮಗೆ ಸಹಕಾರ ಮಾಡಿರುವಂಥ ಎಲ್ಲ ನಮ್ಮ ಮತದಾರರಿಗೂ ಸೌಜನ್ಯ ಹೋರಾಟಗಾರರ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಇದರ ಮಧ್ಯದಲ್ಲಿ ಕೆಲವೊಂದು ದೇಶದ್ರೋಹಿಗಳಂತ ಹೇಳ್ಬೋದು ಅವ್ರನ್ನು. ದೊಡ್ಡದಾಗಿ ಯಾವುದೋ ಪಕ್ಷದಲ್ಲಿ ಇರ್ತಾರೆ, ನಾವೇ ನಮ್ಮ ಪಕ್ಷಕ್ಕೆ ನಾವು ದೊಡ್ಡ ಸೇವೆ ಮಾಡ್ತಾ ಇದ್ದೀವಿ ಅಂತ. ಅವರ ಯೋಗ್ಯತೆ ಏನಂತ ಹೇಳಿದರೆ, ಸಾಯಂಕಾಲ ಹಾಗೂ ಎಣ್ಣೆ ಹೊಡ್ಲಿಕ್ಕೆ ಬೇಕು, ಸಾಯಂಕಾಲ ಊಟ, ಮಧ್ಯಾಹ್ನ ಊಟ, ಬೆಳಿಗ್ಗೆ ಕಾಫಿ, ಸಾಯಂಕಾಲ ಹೋಗ ಸಂಬಳನ ಬೇಕು. ಇಂಥವರು ದೇಶಾಭಿಮಾನಿಗಳು, ದೇಶ ಕಟ್ಟುವವರು ಅಂತ ಯೋಗ್ಯತೆ ಕಟ್ಟವರೇ. ಇದೆಲ್ಲ ದೇಶಾಭಿಮಾನಿ, ದೇಶಾಭಿಮಾನ ತೋರಿಸಿದಲ್ಲ. ದೇಶಾಭಿಮಾನ ತೋರಿಸ್ಬೇಕಾದ್ರೆ ಒಂದು ದಿನ, ಎರಡು ದಿನ, ಒಂದು ವಾರನ ನೀವೊಂದು ಪಕ್ಷದಲ್ಲಿದ್ದರೆ ಆ ಪಕ್ಷಕ್ಕೆ ನಿಯತ್ತಾಗಿ ನಿಷ್ಠೆಯಿಂದ ಅವರೊಂದು 1 ರೂಪಾಯಿ ಪಡೆಯದೆ ಮನೆ ಮನೆಗೆ ಹೋಗಿ ನಿಮ್ಮ ಪಕ್ಷವರು ಯಾವ ಕೆಲಸ ಕಾರ್ಯಗಳು ಮಾಡಿದೀವಿ ನೋಡಿ, ಇಂಥ ಕೆಲಸ ಕಾರ್ಯಗಳು ಮಾಡಿದೀವಿ, ನಿಮಗೆ ಯಾವ ರೀತಿಯಲ್ಲಿ ತೊಂದರೆ ಆಗಿದೆ ಇದನ್ನೆಲ್ಲ ಅರಿತು ಅವರಿಗೆ ಏನು ಸಹಕಾರ ಬೇಕು ಆ ಒಂದು ಕೆಲಸ ಕಾರ್ಯಗಳನ್ನು ಸರ್ಕಾರ ಮುಖಾಂತರ ಮಾಡಿಸೋ ಒಂದು ಕೆಪಾಸಿಟಿ ಇರಬೇಕು ಒಂದನೇದಾಗಿ. ಅದು ಅಲ್ಲ, ನಾವು ಮಾಡಿರೋ ಕೆಲಸ ಕಾರ್ಯಗಳನ್ನು ಹೇಳ್ಬೇಕು, ಅವರಿಗೆ ತೃಪ್ತಿ ಆಗಿರಬೇಕು. ಈ ರೀತಿಲಿದ್ದರೆ ನಮಗೆ ಮತದಾನ ಹಾಕಿ ಅಂತ ಕೇಳುವಂಗಿರಬೇಕು. ನಿನ್ನ ದುಡ್ಡಲ್ಲಿರಬೇಕು, ಅದು ಪಕ್ಷದಿಂದ ಒಂದಿಷ್ಟು ಫಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಅಮೌಂಟ್ ಇಸ್ಕೊಂಡು ಅದರಲ್ಲೂ ಒಂದು ಫಸ್ಟ್ ನಿಮ್ಮ ನಿಮ್ಮ ಬಾಯಿಗೆ ಹಾಕಿ ಮತದಾನ ಕೇಳೋದು, ಮತದಾನ ಮಾಡೋದಲ್ಲ. ಇದೆಲ್ಲ ದೇಶ ಪ್ರೇಮ, ಗೊತ್ತಾಯ್ತಲ್ಲ? ಫಂಡ್ ಬರದಿದ್ದರೆ ನಮಗೆ ಈ ಬೂತಿಗೆ ಇಷ್ಟು ಬಂದಿಲ್ಲ, ನನಗೆ ಈ ಬೂತಿಗೆ ಇಷ್ಟು ಬಂದಿಲ್ಲ, ಸಾಯಂಕಾಲ ಊಟಕ್ಕೆ ಸಿಗಿಲ್ಲ, ಎಣ್ಣೆ ಸಿಗಲಿಲ್ಲ, ಸಾಯಂಕಾಲ ಖರ್ಚು ಕೊಟ್ಟಿಲ್ಲ ಅಂತ. ಇದೆಲ್ಲ ದೇಶ ಪ್ರೇಮ, ಯೋಗ್ಯತೆ ಕೆಟ್ಟವರೇ. ಅಂತ ಒಬ್ಬ ಯೋಗ್ಯತೆ ಕೆಟ್ಟವ ನೋಡಿ ಕೊಟ್ಟಿದ್ದಾನೆ. ನಾವು ನೋಟಾ ಅಭಿಯಾನ ಪ್ರಾರಂಭ ಆಗುವಾಗ ಡೀಲ್ ಅಂತ ಕೊಟ್ಟಿದ್ದಾನೆ. ಇದು ಸರಿಯಾಗಿ ತೋರಿಸಿ, ಇದು 5 ಕೋಟಿ ಡೀಲ್ ಅಂತ. ಏನು ಒಂದು 50 ಕೋಟಿ ಹಾಕ್ಬೇಕಿತ್ತಲ್ಲ. ಇವ ಯಾವನೊಬ್ಬ ಬೊಗಳ್ತಾ ಇದ್ದಾನೆ, ತಿಮರೋಡಿ ಅನ್ನೋ ದೊಡ್ಡ ಮನೆ ಕಟ್ಟಿಸ್ತಾ ಇದಾರಂತ. ಏನು ಬೊಗಳ್ತಾ ಮನೆ ನಿಮ್ಮ ಆಸ್ತಿಯನ್ನು ತಂದು ಕೊಟ್ಟಿದ್ದೀರಾ? ನಿಷ್ಠೆಯಿಂದ ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯಕ್ಕೋಸ್ಕರ ರಾತ್ರಿ ಹಗಲು ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲಿ ಇಂಥದ್ದು ನಿಮ್ಮ ಕರ್ಮಕಾಂಡ. ನೀವೆಲ್ಲ ನಿಯತ್ತಾಗಿ ಕೆಲಸ, ರಾಜಕೀಯ ವ್ಯಕ್ತಿಗಳಾಗಿ ನಿಯತ್ತಾಗಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಇವತ್ತಿನ ಬರೆದಾಕ್ಲಿಕ್ಕ ನಿಮ್ಮ ಯೋಗ್ಯತೆಗೆ. ಕೈಯಲ್ಲೊಂದು ಮೊಬೈಲ್ ಸಿಕ್ಕಿರೋವಾಗ ಏನು ಬೇಕಾದ್ರೆ ಬರಿಬೋದು ಅಂತ ಹೇಳ್ಸ್ತೀರ ನೀವು. ನೀವು ಬರೆಯೋದಲ್ಲ, ನಾವು ಕೇಳಿಸ್ತಾ ಇರ್ತೀವಿ ಅಂತ ಹೇಳ್ಸ್ತೇವಾ? ಅದಕ್ಕೇನೆ ನಾನು ನೋಡಿ ಮಂಗಳೂರು SPಗೆ ಇದೇ ದೂರ ಇಟ್ಟಿದ್ದೀನಿ, ನನ್ನ ಫೋಟೋ ಸಮಯ ಇಟ್ಟಿದ್ದೀರಾ, ನಮ್ಮ ಹೋರಾಟಗಾರನ್ನೆಲ್ಲ ಇಟ್ಟಿದ್ದೀರಿ. ಅದಕ್ಕೆ ಮಂಗಳೂರು SP ಅವರಿಗೆ ನಾನು ದೂರು ನೀಡಿದ್ದೀನಿ. ಮುಂದಿನ ತನಿಖೆ ಆಗಬೇಕು.
ಈ ಮೊತ್ತ ಎಲ್ಲಿಂದ ಬಂದಿರೋದು, ಯಾರು ಕೊಟ್ಟಿರೋದು, ನಮ್ಮವ್ರಿಗೆ ಯಾರಿಗೆಲ್ಲ ಕೊಟ್ಟಿರೋದು, ಯಾವ ಖಾತೆಯಿಂದ ಬಂದಿರೋದು, ನಾವು ಯಾವ ರೀತಿಯಲ್ಲಿ ಖರ್ಚು ಮಾಡಿರೋದು? ಈ 5 ಕೋಟಿ ಡೀಲಿಗೆ ಇವನಿಗೆ ಯಾರು ದುಡ್ಡು ಕೊಟ್ಟಿರೋದು ಬೇಕಲ್ಲ? ಏನ ಕಾಮಕ್ಕೆ ಕೊಟ್ಟು ನಾ ಕಾಮಾಂತರ ಕೊಟ್ಟಿದ್ದ, ನಾ ಕಾಮುಕ ಅತ್ಯಾಚಾರ ಕೊಟ್ಟಿದ್ದ ಇವರಿಗೆಲ್ಲ? ಏನ ಅತ್ಯಾಚಾರ ತಂದು ಕೊಟ್ಟಿರೋದು ಇದು ನಿಲ್ಲಿಸಿ ಅಂತ, ಹೋರಾಟ ನಿಲ್ಲಿಸಿ ಅಂತ ಹೇಳ್ಬಿಟ್ಟು? ಅದೇನೇ ಇದು? ಇದೇನೇ ನಿಮ್ಮ ಜನ್ಮ, ನಿಮ್ಮ ಯೋಗ್ಯತೆ? ಇನ್ನು ಹೇಳ್ಕೊಡ್ತೇನೆ ನಿಮಗೆ. ಇಷ್ಟು 2016ರಿಂದ ಹೋರಾಟ ಮಾಡ್ತಾ ಇದ್ದೀನಿ ನಿಮ್ಮಂತ ಭ್ರಷ್ಟರಿಂದ, ನಿಮ್ಮಂತ ಆ ಜನಪ್ರತಿನಿಧಿಯಾಗಿ ಭ್ರಷ್ಟ ಅಧಿಕಾರಿಗಳನ್ನು ಮಾಡಿರೋದ್ರಿಂದ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಯಾರಿಂದಲೂ ಎಷ್ಟು ದಿನವಾಗಿ ಒಂದೇ ಒಂದು ಸಮಾಜ ಸೇವೆ ನಾನು ಮಾಡ್ರೆ ಯಾವನಾದರೂ ಒಬ್ಬನಾದ್ರೂ 1 ರೂಪಾಯಿ ಆಗ್ಲಿ, ಅಲ್ಲ ಟೀ ಕುಡಿ, ಟೀಗೆ ಏನಾದ್ರು ದುಡ್ಡು ಕೊಡ್ಲಿ, ಅಲ್ಲ ಊಟ ಮಾಡಿಸೋದಾಗ್ಲಿ, ಒಂದು ದುಡ್ಡು ಇದ್ರೆ ನನಗೆ ತಾಕತ್ತಲ್ಲಿ ಎತ್ತಿ ಹಾಕು ನೀನು. ಇವನಿಗೆ ಹೇಳ್ತಾ ಇದ್ದೀನಿ, ಶೇರ್ ಮಾಡಿದಾನಲ್ಲ ಇವ ಯೋಗ್ಯತೆ ಕಟ್ಟವ, ಇವನಿಗೆ ಹೇಳ್ತಾ ಇದ್ದೀನಿ ತಾಕತ್ತಲ್ಲಿ ಎತ್ತಾಕು ನೀನು. ಒಂದು ಅಪ್ಪನಿಗೆ ಹುಟ್ಟಿದವರು ಎತ್ತಿ ಹಾಕ್ಬೇಕು, ನಾನು ಮಾಡಿರೋ ಕೆಲಸ ಈ ತರ ಮಾಡಿದ್ದೀನಿ ಅಂತ. ಏನಾದ್ರು ಸಮಾಜದಲ್ಲಿ ನಾನೇನೋ ತಪ್ಪಾಗಿ ನಡೆದ್ರೆ ಅದನ್ನ ಎತ್ತಿ ಹಾಕು ನೀನು. ಅದು ಬಿಟ್ಟು ಇಂಥ ಕೆಲಸ ಮಾಡ್ಲಿಕ್ಕೆ ಹೋಗಬೇಡ. ಇದ್ರಲ್ಲಿ ನೀನು ನನಗೆ ಎಲ್ಲಿ ಡೀಲ್ ಆಗಿರೋದು, ಎಲ್ಲಿಂದ ದುಡ್ಡು ಮಾಡಿರೋದು ನೀನು ತೋರಿಸಿಕೊಡ್ಲೇಬೇಕು ನನಗೆ. ಇಲ್ಲ ಒಬ್ಬನೊಬ್ಬನು ಬಿಡಲ್ಲ, ಕಾನೂನು ಚೌಕಟ್ಟು ನಿಮಗೆ ಶಿಕ್ಷೆ ಕೊಡಿಸ್ತೀನಿ ನಾನು. ನಿಮ್ಮ ಮೊಬೈಲ್ ಸಿಕ್ಕರೆ ಏನು ಬೇಕು ಬರಬೇಕು ನಮ್ಮ ಜನ್ಮಕ್ಕೆ. ಇದೇನಾ ನೀವು ಭೂಮಿಯಲ್ಲಿರೋದು? ಇನ್ನೆಲ್ಲ ಬೇರೆ ಯಾವ ಪಾಕಿಸ್ತಾನ ಗೂಬಿಯನ್ನು ಸೇರಿಸಬೇಕು ನಿಮ್ಮನ್ನೆಲ್ಲ, ದೇಶದ್ರೋಹಿ ಅಂತ ನಿನ್ನನ್ನು ಹೇಳ್ಬೇಕು ನಿಮ್ಮನ್ನು, ಬೇರೆ ಯಾವ್ದು ಕರಿಬಾರ್ದು ನಿಮ್ಮ ಯೋಗ್ಯತೆಗೆ.